ಗಳಿಂದ ವ್ಯಕ್ತಿಯ ಮನಸ್ಸಿಗೆ ಶಾಂತಿ ದೊರೆಯುತ್ತದೆ ಎಂದು ಚಳಕೆರೆಯ ಶ್ರೀ ಶಾರದಾಶ್ರಮದ ಸದ್ಭಕ್ತರಾದ ಶ್ರೀಮತಿ ಎಚ್ ಲಕ್ಷ್ಮೀ ದೇವಮ್ಮ ಅಭಿಪ್ರಾಯಪಟ್ಟಿದ್ದಾರೆ ಚಳ್ಳಕೆರೆಯ ಶ್ರೀ ಶಾರದಾಶ್ರಮದ ಸದ್ಭಕ್ತರಾದ ಶ್ರೀಮತಿ ವಿಶಾಲಾಕ್ಷಿ ಪುಟ್ಟಣ್ಣ ಅವರು ವಾಲ್ಮೀಕಿ ನಗರದ ಸಹ್ಯಾದ್ರಿ ನಿವಾಸದಲ್ಲಿ ಹಮ್ಮಿಕೊಂಡಿದ್ದ ವಾರದ ಸತ್ಸಂಗ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಅವರು ಶಾಂತಿ ಮಂತ್ರದ ಬಗ್ಗೆ ವಿಶೇಷ ಉಪನ್ಯಾಸ ನೀಡಿದರು ಈ ಸತ್ಸಂಗದ ಪ್ರಯುಕ್ತ ಶ್ರೀ ಶಾರದಾಶ್ರಮದ ಸದ್ಭಕ್ತರಿಂದ ಸಾಮೂಹಿಕ ಶ್ರೀರಾಮ ರಕ್ಷ ಸ್ತೋತ್ರ ಪಠಣ ಭಜನೆ ಮತ್ತು ಶ್ರೀ ಜೀವನ ಗಂಗಾ ಗ್ರಂಥ ಪಾರಾಯಣ ಕಾರ್ಯಕ್ರಮವನ್ನ ಯತೀಶಿ ಎಂ ಸಿದ್ದಾಪುರ ನಡೆಸಿಕೊಟ್ಟಿದ್ದಾರೆ ಈ ಕಾರ್ಯಕ್ರಮದಲ್ಲಿ ಶ್ರೀ ಶಾರದಾಶ್ರಮದ ಸದ್ಭಕ್ತರಾದ ಶ್ರೀಮತಿ ವಿಶಾಲಾಕ್ಷಿ ಪುಟ್ಟಣ್ಣ ಜಯ್ಯಮ್ಮ ಗಂಗಾಂಬಿಕೆ ಸೇರಿದಂತೆ ಇತರರು ಉಪಸ್ಥಿತರಿದ್ದರು ಇಲ್ಲಿ ಶಾಂತಿ ಇದರ ಅರ್ಥ ಏನಂದ್ರೆ ಭಗವಂತ ನನ್ನನ್ನು ಕಾಪಾಡಲಿ ಪೋಷಣೆ ಮಾಡಲಿ ನಾವು ನಿಂತು ನೀರು ನೀರಾಗಬಾರದು ನಿಂತ ನೀರು ನಿಂತು ಆರಾಗಬಾರ ನೀರಾಗಬಾರದು ಭಕ್ತಿಯಿಂದ ನಾವು ನೀರು ರೀತಿ ಅರಿತಾ ಇರಬೇಕು ದಿನೇ ದಿನೇ ಜ್ಞಾನ ಬೆಳೆಸುತ್ತಾ ಹೋಗಬೇಕು ಅಂತರಂಗದ ಜೀವನದಲ್ಲಿ ವಿವೇಕ ಪ್ರಜ್ಞೆ ವ್ಯಕ್ತಿಗೆ ಬೆಳೆದಿರುವುದಿಲ್ಲ ಬೆಳೆದಿರುವುದಿಲ್ಲ ಅಂದರೆ ನಮ್ಮ ಅಂತರಂಗ ಜೀವನದಲ್ಲಿ ಆಮೇಲೆ ನಮ್ಮ ಸಂಸಾರದ ಜೀವನದಲ್ಲಿ ಅಷ್ಟಾಗಿ ನಮಗೆ ದೇವರ ಕಡೆ ಗಮನ ಇರುವುದಿಲ್ಲ ವಿವೇಕ ಪ್ರಜ್ಞೆಯಲ್ಲಿ ಬೆಳೆಯುವುದು ಬೇಕಾದರೆ ನಾವು ದೇವರ ಸ್ತುತಿಯನ್ನು ಮಾಡ್ತಾ ಇರಬೇಕು ಅದನ್ನು ನಾವು ಭಗವಂತನಲ್ಲಿ ಬೇಡಿಕೊಂಡಾಗ ಮಾತ್ರ ನಮಗೆ ಸಿಗುತ್ತೆ ಸಹ ನಾವು ಸಹನೆ ಬೇಕು ಆಮೇಲೆ ಸಹಣ ಗುರು ಸಹಬೀದ್ಯಂ ಕರವಾವೆ ಗುರು ಮತ್ತು ಶಿಷ್ಯ ಆಗಲಿ ಮತ್ತು ನಾವು ಎಲ್ಲ ಪ್ರಜೆಗಳಾಗಲಿ ಎಲ್ಲ ಜನಗಳಾಗಲಿ ಭಗವಂತ ನಮ್ಮನ್ನು ವೀರ್ಯದಂತಾಗಿ ಮಾಡು ಅಂತ ಬೇಡ್ಕೊಳ್ಬೇಕು ಮತ್ತು ಶಕ್ತಿಶಾಲಿಗಳನ್ನು ಅಂತ ಮಾಡಿಕೊಳ್ಬೇಕು ಅನಂತರ ಶಕ್ತಿಯ ಬೈಕೆ ಭಗವಂತನಲ್ಲಿ ಗುರು ಶಿಷ್ಯರು ಮತ್ತು ಎಲ್ಲರೂ ಪ್ರಾರ್ಥನೆ ನಮ್ಮೊಳಗಿರುವ ಅಂತಃಶಕ್ತಿಯನ್ನು ಪಡೆಯಲು ಆತನನ್ನು ನಾವು ಬೇಡ್ಕೊಳ್ಬೇಕಾಗುತ್ತೆ ಸಹಬೀದ್ಯಂ ಕರವಾವಹೆ ಅಂತ ತೇಜಸ್ವಿ ನಾವಧೀತ ಮಸ್ತು ಮಾ ವಿದ್ವಿಷಾವಹೆ ನಮ್ಮ ಮನಸ್ಸನ್ನು ಏಕಾಗ್ರತೆಗೊಳಿಸುವುದು ಹೇಗೆ ಅದೊಂದು ನಮಗೆ ಸ್ಪಷ್ಟ ಮಾತಾಡುತ್ತೆ ಬಯಸಿದಾಗ ಬೇಕಂತೀವಿ ಏನಾದರೂ ಬೇಕು ಅಂದರೆ ಬೇಕಂತೀವಿ ಬಯಸಿದಾಗ ಬೇಕಂತೀವಿ ಬೇಡ ಅಂದಾಗ ಬೇಡ ಬೇಡ ಮಿಸಾಕ್ತಿತ್ತು ಆ ಥರ ಆ ಥರದಲ್ಲ ದೈವತ್ವದ ಭಾವನೆ ದೈವತ್ವದ ಭಾವನೆ ನಮ್ಮ ಜೀವನದಲ್ಲಿ ಅನುಷ್ಠಾನಕ್ಕೆ ಬರುವಂತೆ ಆಗಲಿ ನಾವು ಪರಸ್ಪರ ಒಬ್ಬರನ್ನೊಬ್ಬರು ದ್ವೇಷಿಸುವುದು ಬೇಡ ಶಿಷ್ಯ ಪ್ರಾರ್ಥಿಸುತ್ತಾ ನಮ್ಮ ಮನಸ್ಸಿನಲ್ಲಿ ವಿಷದ ಎರಡು ಪಟ್ಟು ದ್ವೇಷ ಇರುತ್ತೆ ಸಾಮಾನ್ಯಕ್ಕೆ ಹಂಗೆ ಸಾಧನೆ ಮಾಡ್ತಂಥ ಹೋದರೆ ವಿಶೇಷ ಪಟ್ಟವನನ್ನು ಪರಿವರ್ತಿಸು ಎಂದು ಭಗವಂತನನ್ನು ನಾವು ಪ್ರಾರ್ಥಿಸ್ಕೊಳ್ತಾರೆ ಒಳ್ಳೆಯ ಮನಸ್ಸು ಒಳ್ಳೆಯ ಭಾವನೆ ಮತ್ತು ನಮ್ಮ ಜೀವನದಲ್ಲಿ ಅನುಗ್ರಹಿಸುವ ಎಂದು ನಾವು ಪ್ರಾರ್ಥನೆ ಮಾಡ್ತಾರೆ ಆಮೇಲೆ ಈಗ ಒಂದೇ ಶಾಂತಿ ಆದಿವಾವಿಕ ಶರೀರಕ್ಕೆ ಸಂಬಂಧಪಟ್ಟ ನಮ್ಮ ಆರೋಗ್ಯ ಚೆನ್ನಾಗಿ ಕೊಡಬೇಕು ನಮ್ಮ ಮಕ್ಕಳಿಗೆ ಆರೋಗ್ಯ ಕೊಡೋದು ಆಮೇಲೆ ಪ್ರಪಂಚದಲ್ಲಿರುವಂಥ ಎಲ್ಲ ಜನರಿಗೂ ಸರ್ವೇ ಜನ ಸುಖಿನೋಪಲ್ಲ ಆ ಥರ ಎಲ್ಲರಿಗೂ ಆರೋಗ್ಯವನ್ನು ಕೊಡುವಂಥ ಮೊದಲನೇ ಶಾಂತಿಯನ್ನು ನಾವು ಬೇಕಾಗ್ತೀವಿ ಆಮೇಲೆ ನಾವು ಮೂರು ಮೂಸತಿ ಎರಡನೇ ಶಾಂತಿ ಆದಿದೈವಿಕ ಅಂದರೆ ಆದಿದೈವಿಕ ಶಾಂತಿ ಅಂದರೆ ದೈವ ಶಕ್ತಿಯ ಬಗ್ಗೆ ಕೆಲವು ಸತಿ ಮಳೆನೇ ಬರಲ್ಲ ಕಾಲಕ್ಕೆ ಸರಿಯಾಗಿ ಆಮೇಲೆ ಮಳೆ ಹೆಚ್ಚಾಗಿ ಅನಾ ಅನಾವೃಷ್ಟಿ ಆಗ್ತಾ ಇರುತ್ತೆ ಇದರಿಂದ ಆಗುವ ಅನಾಹುತಗಳು ಮತ್ತು ಪರಸ್ಪರ ವಿಕೋಪಗಳಿಂದ ನಮಗೆ ಉಂಟಾಗುವ ಎಲ್ಲ ತೊಂದರೆಗಳು ಎಲ್ಲ ರೀತಿಯ ಪರಸ್ಪರ ಒಬ್ಬಂದೊದಾಗಿ ಅಥವಾ ಕೆಲವು ತೊಂದರೆಗಳು ಉಂಟಾದಾಗ ಅಂದರೆ ಸುನಾಮಿ ಅಂತೆ ಆಮೇಲೆ ಭೂಕಂಪ ಅಂತೆ ಅಂತೆ ಇವುಗಳಿಂದ ಆಗುವ ಅನಾಹುತಗಳು ಬೇಡ ಬೇಡ ದೇವರೇ ಅಂತಂದು ಅದಕ್ಕೋಸ್ಕರ ಎರಡನೇ ಶಾಂತಿಯನ್ನು ನಾವು ಕೇಳಬೇಕಾಗುತ್ತದೆ ಈ ಶಾಂತಿಯಿಂದ ನಮಗೆ ಪಾರು ಮಾಡುವಂತ ಭಗವಂತನನ್ನು ಪ್ರಾರ್ಥಿಸಿಕೊಳ್ಬೇಕಾಗುತ್ತದೆ ಎರಡನೇ ಶಾಂತಿ ಮೂರನೇ ಶಾಂತಿ ಆಧ್ಯಾತ್ಮಿಕ ಇಲ್ಲಿ ಮನಸ್ಸಿಗೆ ಸಂಬಂಧಪಟ್ಟದ್ದು ಅಂದರೆ ಮನುಷ್ಯ ಮನುಷ್ಯರ ಜೊತೆ ಸಂಬಂಧ ಚೆನ್ನಾಗಿರಲಿ ಎಂದು ಭಗವಂತನಲ್ಲಿ ಬಿಟ್ಟು ಇವಾಗ ಒಬ್ಬರು ನೋಡಿ ನೋಡಿ ದ್ವೇಷ ಮಾಡ್ಕೊಳ್ಳೋದು ಅವ್ರು ನಾಡ್ಕೊಳ್ಳೋದು ನಾಡ್ಕೊಳ್ಳೋದು ಇರುತ್ತಲ್ಲ ಬೇರೆಯವರು ದೋಷ ದೋಷ ನೋಡೋವಾಗ ಮಾತಾ ಮಾತಾಡಿಯಾಗಿರ್ತಾರೋ ಮಾೇಷ ಎಲ್ಲ ಮಾಡ್ತಾರೆ ಆ ಥರ ಮನುಷ್ಯ ಮನುಷ್ಯರ ಜೊತೆ ಸಂಬಂಧ ಚೆನ್ನಾಗಿರಲಿ ಎಂದು ಭಗವಂತನಲ್ಲಿ ಬಿಟ್ಟುಕೊಡ್ತೀವಿ ಶಾಂತಿ ಇಲ್ಲದಿದ್ದರೆ ಜೀವನ ಕಷ್ಟವಾಗುತ್ತದೆ ಶಾಂತಿ ಮೂಡು ಮೂಡುತ್ತೆ ಅಶಾಂತಿ ಮೂಡುತ್ತದೆ ಆದ್ದರಿಂದ ಭಗವಂತನ ನಿಚ್ಚ ಬೇಡಬೇಕು ಗುರುವಿನ ಕೃಪೆ ಆಗಬೇಕು ಮನಸ್ಸು ಸರಿಯಾಗಿರಲಿಲ್ಲ ಆ ಮೂರು ರೀತಿಯ ಅಶಾಂತಿಗಳು ಕಾರಣಗಳು ಎಂದು ದೇವರು ಕಲ್ಪ ದೈವಿ ಭಾವನೆಯನ್ನು ದಯಪಾಲಿಸು ಎಂದು ಗುರು ಶಿಷ್ಯರು ಬರಪಿಸುತ್ತಿದ್ದಾರೋ ಅದೇ ರೀತಿ ಅವಾಗ ಹರಿ ಅಂದರೆ ಯಾರು ಭಗವಂತ ಭಗವಂತನ ಹೆಸರು ನಮ್ಮೆಲ್ಲರ ಮನಸ್ಸನ್ನು ಆಕರ್ಷಿಸಿದ್ದ ನಾನು ನಿನ್ನ ಪದ ಕಟ್ಟಿ ಹಾಕುವಂತ ನಾವು ನನ್ನಲ್ಲಿ ಬೇಡಿಕೊಳ್ಳಿ ಆ ಮನಸ್ಸು ನಮ್ಮ ಆತನ ಹೆಸರು ಹೇಳ್ ಒಂದು ರೀತಿಯ ಆಕರ್ಷಣೆ ಬರುತ್ತೆ ನಾವಿಲ್ಲೇ ಭಜನೆ ಮನೆಯಲ್ಲಿ ನೋಡ್ತೀವಲ್ಲ ಆತನ ನೋಡ್ತಿದ್ದಾಗೆ ನಮ್ಮಲ್ಲಿ ಮನಸ್ಸಿಗೆ ಒಂದು ಆಕರ್ಷಣೆ ಆಗುತ್ತೆ ನಿನ್ನ ಪದತಂತ್ರದಲ್ಲಿ ಕಟ್ಟಿ ಹಾಕು ಸ್ವಾಮಿ ಅಂತ ನಾವು ಆತನನ್ನೇ ಬೇಳ್ಕೋಬೇಕು ನಮ್ಮ ಟ್ರೇನ್ ಸಾಧ್ಯವಾಗ ನೀನೇ ನಮ್ಮನ್ನು ಕರುಣೆಯಿಂದ ನಿಮ್ಮ ನಿನ್ನಲ್ಲಿ ಕಟ್ಟಿ ಅಂತ ಕೇಳ್ಕೋಬೇಕು ಸುತ್ತಲೂ ಇರುವ ವಾತಾವರಣದಲ್ಲಿರುವ ಅಶಾಂತಿ ತಾಯಿ ಮಕ್ಕಳ ಮತ್ತು ಪತಿಪತ್ನಿಯರ ಎಲ್ಲ ಬಂಧುತ್ವಗಳನ್ನು ಸ್ವಾಭಾವಿಕವಾಗಿ ವ್ಯಾಘ್ರವಾಗಿದೆ ಹೌದು ಈ ಸಮಾಜದಲ್ಲಿ ವ್ಯಾಘ್ರವಾಗಿದೆ ಪರಿಣಾಮ ಉದ್ವಿಕ್ತತೆ ಹೆಚ್ಚಾಗಿದೆ ಹೊರಗಡೆ ಇರುವ ಮತ್ತು ಒಳಗಡೆ ಇರುವ ನಮ್ಮದೇ ಆದ ಸ್ವಭಾವ ತೊಳಲಾಟ ಹೆಚ್ಚಾಗಿದೆ ಸತ್ಯ ತಾನೇ ಇದು ಎಲ್ಲರ ಮನೆಗಳಲ್ಲಿ ಒಳಗಡೆ ಇರುವ ಅಶುದ್ಧವಾದ ಮನಸ್ಸನ್ನು ಶುದ್ಧಗೊಳಿಸುವ ಕೆಲಸ ಒಳಗೇ ಇರುವ ಮನಸ್ಸನ್ನು ಅಶಾಂತಿಯ ಮೂಲಕ ತೆಗೆದುಹಾಕ ಸ್ವಾಮಿ ಇದನ್ನು ಇಲ್ಲದಂತೆ ಮಾಡು ಪ್ರಭು ಭಕ್ತಿ ಎನ್ನುವ ನೀರಿನಿಂದ ಜ್ಞಾನ ಎನ್ನುವ ಬೆಂಕಿಯಿಂದ ಲೋಪದೋಷ ಸುಡಬೇಕು ಇದು ಬೆಳ್ಳುಳ್ಳಿಯರ ಸಂದರ್ಭ ಮಾತಾಡಿ ಬೆಳ್ಳುಳ್ಳಿಯ ರಸದಂತೆ ಅಂದರೆ ಬೆಳ್ಳುಳ್ಳಿಯ ರಸವನ್ನು ಬಟ್ರಲ್ಲಿ ಹಾಕಿದಾಗ ಅದು ಎಷ್ಟು ತೊಡೆದರೂ ಆ ವಾಸನೆ ಹೋಗಲ್ಲ ಆ ರಸ ಹಾಕಿಟ್ಬಿಟ್ರೆ ಆಮೇಲೆ ಎಷ್ಟು ತಿಳಿದೊಳ ಮೇಲೆ ಅದರ ರೋಗಿಕ್ಕೆ ಸಾಧ್ಯ ಆಗುತ್ತೆ ಹೋಗುವುದಿಲ್ಲ ಅದೇ ರೀತಿ ನಮ್ಮ ಮನಸ್ಸು ಸಹ ವ್ಯಾಕುಲತೆಯಿಂದ ಮೇಲೆ ತಿಳಿಸಬಹುದು ಉದಾಹರಣೆಗೆ ಗಿರೀಶ್ ಚಂದ್ರಘೋಷ ಗಿರೀಶ್ ಚಂದ್ರಘೋಷರ ಜೀವನದಂತೆ ಬೆಂಕಿಯಲ್ಲಿ ಕರಗಿದ ಚಿನ್ನವನ್ನು ತಪ್ಪುಗಳನ್ನು ತಿದ್ದುಕೊಂಡು ಭಗವಂತನ ಸ್ಮರಣೆಯಿಂದ ವ್ಯಕ್ತಿ ವ್ಯಕ್ತಿಯಾಗುತ್ತಾನೆ ಭಕ್ತಿಯನ್ನುವ ನೀರಿನಿಂದ ಮನಸ್ಸನ್ನು ಚೆನ್ನಾಗಿ ತೊಳೆದಾಗ ಶುದ್ಧವಾಗುತ್ತದೆ ಭಕ್ತಿಯನ್ನು ನೀರಿನಿಂದ ಮನಸ್ಸನ್ನು ಚೆನ್ನಾಗಿ ತೊಳೆದಾಗ ಅದು ಶುದ್ಧ ಆಗುತ್ತೆ ನಾವು ಮಾಡ್ತೀವಿ ಶುದ್ಧ ಮನಸ್ಸಿನಲ್ಲಿ ಶಾಂತಿ ತಾನಾಗಿಯೇ ತೊಡಗುತ್ತಾನೆ ಶುದ್ಧವಾದ ಮನಸ್ಸು ಮನಸ್ಸನ್ನು ಮನಸ್ಸು ಶುದ್ಧ ಆದಾಗ ಶಾಂತಿ ಅದೇ ಸಿಗುತ್ತೆ ಅವರು ಭಗವಂತನಡೆಗೆ ನಮ್ಮ ಶಾಂತಿ ನಮ್ಮ ಮನಸ್ಸನ್ನು ತಗೊಂಡು ಹೋಗಲಿಕ್ಕೆ ಸಾಧ್ಯ ವಿಚಾರ ನೋಡೋಣ ಇದ್ರ ಬಗ್ಗೆ ಎಷ್ಟು ವಿಚಾರ ಮಾಡೋಣ ನೆಮ್ಮದಿಯ ವಿಚಾರ ಶಾಂತಿಯ ವಿಚಾರ ಮಾತು ಅಶಾಂತಿ ಮಾತಿನಿಂದ ಹಿಂಸೆಯನ್ನು ಅನುಭವಿಸಬೇಕಾಗುತ್ತದೆ ಹೌದಲ್ವಾ ಯಾರಾದರೂ ಅಶಾಂತಿಯಿಂದ ಮಾತಾಡಿಬಿಟ್ರೆ ಅದು ಎಷ್ಟು ನೋವು ಕೊಡುತ್ತೆ ಮನಸ್ಸಿಗೆ ಆದ್ದರಿಂದ ಆಡುವ ಮಾತು ಸರಿಯಾಗಿರಲಿ ಯಾರಿಗಾಗಿ ಅವರು ನಾವು ಆಡಬೇಕಾದ್ರೆ ಮಾತು ಸ್ಪಷ್ಟವಾಗಿ ಸರಿಯಾಗಿರಲಿ ಮತ್ತೊಬ್ಬರನ್ನುಯಿಸುವ ಮಾತಾಡದ ಮಾತಾಡಬಾರದು ಆ ಶ್ ಅಶಾಂತಿಯ ಮಾತಿನಿಂದ ಕೆಲಸ ಕಾರ್ಯಗಳೂ ಅಶಾಂತಿ ಆಗ್ತದೆ ಆ ಅಶಾಂತಿಯ ಮಾತಿನಿಂದ ಕೆಲಸ ಕಾರ್ಯ ಮಾಡಬೇಕಾದ್ರೂ ನಮ್ಮ ಮನಸ್ಸು ಅಶಾಂತಿಯಿಂದ ತುಂಬಿರುತ್ತೆ ಅದ ಅಂದಕ್ಕೆ ಅದೇ ಬರುತ್ತಾ ಇರ್ತದೆ ಅದರ ಪರಿಣಾಮ ಅಶಾಂತಿ ಇದರಿಂದ ಹಿಂಸೆಯಾಗುವುದು ಕಾಯ ವಾಸ ಮನಸ ಹೊರಗಡೆ ಹರಡುವುದು ಇದರಿಂದ ಪರಿಣಾಮ ಕೆಟ್ಟದಾಗುತ್ತೆ ಒಳ್ಳೆಯ ಮಾತುಗಳಿಂದ ನಮ್ಮೊಳಗೆ ಶಾಂತಿ ಪ್ರತಿಷ್ಠಾಪನೆ ಅಂದರೆ ಋಷಿ ಮುನಿಗಳೆಲ್ಲರೂ ಅಶಾ ಅವರಿಗೆ ಋಷಿಮುನಿಗಳಿಗೆ ಅಶಾಂತಿಯೇ ಗೊತ್ತಿರಲಿಲ್ಲ ಯಾಕಂದರೆ ಅವರು ಯಾವಾಗಲೂ ದೇವ ದೇವರ ಸೇವನೆಯಲ್ಲಿ ಭಕ್ತಿ ಮಾಡೋದು ದೇವ ಧ್ಯಾನ ಮಾಡೋದು ಪೂಜೆ ಮಾಡೋದು ಈ ರೀತಿ ಇರ್ತಾ ಇತ್ತು ಗುರು ಶಿಷ್ಯರ ಮನಸ್ಸು ಈ ಗೊಂದಲಗಳಿಂದ ದೂರವಾಗಿದೆ ಪರಮಶಾಂತಿಯ ಮಧ್ಯೆ ಇದ್ದ ಋಷಿಗಳಿಗೆ ಚೆನ್ನಾಗಿ ಗೊತ್ತಿತ್ತು ಕೇವಲ ನನ್ನೊಳಗೆ ಮಾತ್ರವಲ್ಲ ನನ್ನ ಸುತ್ತಮುತ್ತು ಎಲ್ಲ ಕಡೆಯೂ ಶಾಂತಿಯ ತರಂಗಗಳೇ ಪ್ರತಿಫಲಿಸಲಿ ಅಂತ ಬೇಡ್ಕೊಡ್ತಾಯಿತ್ತು ನನ್ನಲ್ಲೇ ಅಲ್ಲ ನನ್ನ ಸುತ್ತಮುತ್ತ ಎಲ್ಲ ಕಡೆಯೂ ಶಾಂತಿ ತರಂಗಗಳೇ ಪ್ರತಿಫಲಿಸಲಿ ಅಂತ ಅವರು ಬೇಡ್ಕೊಡ್ತಾಯಿದ್ರು ಅಂತರಿಕ್ಷೆಯಲ್ಲಿ ಶಾಂತಿ ನೆಲೆಸಲಿ ನಮ್ಮ ಭೂಮಿಯ ಪ್ರ ಭೂಮಿಯ ಪ್ರಕೃತಿಯಲ್ಲಿ ಅಂದರೆ ಪ್ರಕೃತಿ ವನಸ್ಪತಿ ಆಯುರ್ವೇದದ ಗಿಡಗಳ ಮೂಡಿಕೆ ಮತ್ತು ಗಿಡ ಮರ ವನ್ಯ ಇವುಗಳಲ್ಲೆಲ್ಲ ಶಾಂತಿ ನೆಲೆಸಿರಿ ಅಂತ ಬೇಡ್ಕೊಳ್ತಾ ಇದ್ದೀವಿ ಬೇಕಾಗುವುದು ಹೇಗೆ ಒಂದನೇದು ಕಾಯಕ ಶ್ರಮ ಎರಡನೇದು ಎರಡನೇದು ವಾಚಕ ಸ್ತೃತಿ ಮೂರನೇದು ಮಾನಸಿಕ ಜಪತ್ಯ ಒಂದನೇದು ಕಾಯಕ ಶ್ರಮ ಅಂದರೆ ಭಗವನಿಗೆ ಸಂಬಂಧಪಟ್ಟ ಎಲ್ಲ ಕೆಲಸ ಕಾರ್ಯಗಳನ್ನು ನಾವು ಮಾಡೋದು ಅಂದರೆ ಯಾವುದೇ ದೇವರನ್ನ ಪೂಜೆ ಮಾಡಿಬಿಟ್ಟಂದ್ರೆ ಸತ್ಯಾರಣಿ ಪೂಜೆ ಆಗಲಿ ಲಕ್ಷ್ಮೀ ಪೂಜೆ ಆಗಲಿ ಮನೆ ದೇವರು ದೇವರನ್ನು ಪೂಜೆ ಮಾಡ್ಬಿಟ್ಟಂದ್ರೆ ಮನೆಯನ್ನು ಸ್ವಚ್ಛಗೊಳಿಸ್ಕೊಂಡು ಶುಚಿಗೊಳಿಸಿಕೊಂಡು ದೇವ್ರನ್ನು ಫೋಟವನ್ನು ದೇವ್ರ ಫೋಟ ಆಗಲಿ ಅಥವಾ ವಿಗ್ರಹವಾಗಲಿ ಅದನ್ನು ನನಗೆ ಸ್ವಚ್ಛಗೊಳಿಸಿ ಇಟ್ಟು ಕುಲ್ಮಾರ್ಶಿನ ಇಟ್ಟು ಕುಮು ಅಲಂಕಾರ ಕೂಡ ಅಲಂಕಾರ ಪ್ರಿಯ ದೇವರು ಅಲಂಕಾರ ಇಟ್ಟು ಅಲಂಕಾರದಿಂದ ಆತನನ್ನು ಇಟ್ಟಾಗ ಅದೆಲ್ಲ ಕಾಯಕ ನಮ್ಮ ಕೆಲಸಗಳು ತಾನೇ ಅದೆಲ್ಲ ನಮ್ಮ ಕೆಲಸ ಆ ಕಾಯಕ ಯಾವುದೇ ಒಂದು ಪೂಜೆ ಮಾಡಿದ್ರು ಅಷ್ಟು ಎಷ್ಟು ಶ್ರಮ ಪಡಬೇಕು ಅದೆಲ್ಲನೂ ತರಬೇಕಾಗುತ್ತೆ ಅದಕ್ಕೆ ತೋರಿಸ್ಬೇಕಾಗುತ್ತೆ ಮಾಡೋದು ಅದೆಲ್ಲ ಅದು ಒಂದು ಸೇವೆ ಎರಡನೇದಾಗಿ ನಮ್ಮ ವಾಚಕ ಸ್ಥಿತಿ ಅಂದರೆ ನಮ್ಮ ಬಾಯಿಗೆ ವಿಚಾರಣೆ ಶರೀರದಿಂದ ಮಾತ್ರ ಸೇವೆ ಮಾಡೋದು ಸಾಧ್ಯ ಅಂದರೆ ಶರೀರದ ಶ್ರಮ ಅಂದರೆ ಕಾಯಕ ಶ್ರಮ ಅದೇ ಸಾಲದು ಭಗವಂತನನ್ನು ಸ್ತುತಿ ಮಾಡಬೇಕು ಗುಣಗಾನ ಮಾಡುವುದು ನಾಮಾವಳಿ ಹೇಳುವುದು ಭಜನೆ ಮಾಡುವುದು ಒಂದೇ ನಾಮ ಮತ್ತೆ ಮತ್ತೆ ಹೇಳ್ತದೆ ನಮ್ಮ ಯತೀಶ ಹೇಳ್ಕೊಡ್ತಾರಲ್ಲ ಆ ಥರ ಮತ್ತೆ ಮತ್ತೆ ಹೇಳುತ್ತ ಹೇಳ್ತಿರುವುದು ಆಗ ನಮ್ಮ ಮನಸ್ಸು ಏಕಾ ಏಕಾಗ್ರತೆ ಹೋಗುತ್ತದೆ ಭಗವಂತನಲ್ಲಿ ಪ್ರೇಮ ಜಾಗೃತವಾಗುತ್ತದೆ ಅವಾಗ ನಾಮಾವಳಿ ಸಂಕೀರ್ತನೆಗಳನ್ನು ರಾಗದಿಂದ ಹಾಡಿದಾಗ ದೇವರಿಗೆ ಸಂತೃಪ್ತಿಯಾಗುತ್ತೆ ನಮ್ಮ ಮನಸ್ಸು ಸಹ ಒಂದು ರೀತಿಯ ಉಲ್ಲಾಸ ಬರುತ್ತೆ ಭಜನೆಯಿಂದ ನಮ್ಮಲ್ಲಿ ದೈವಿ ಶಕ್ತಿ ತುಂಬುತ್ತದೆ ಮಾಡುತ್ತಾ ಮಾಡುತ್ತಾ ದೈವತ್ವದ ಭಾವನೆಗಳು ಅವಾಗ ನಮ್ಮಲ್ಲಿ ಹುಟ್ಟುತ್ತ ಹುಟ್ಟುತ್ತೆ ಮತ್ತಿನ್ನೊಂದು ಇನ್ನೊಂದು ಮಾನಸಿಕ ಜಪ ಅದಾದಮೇಲೆ ಮೂರನೇದು ಮಾನಸಿಕ ಜಪ ಮಧು ಇದು ಶರೀರ ಸೇವೆ ಮಾಡಿದ್ದಾಯಿತು ನಾಮ ಗುಣಗಾನ ಮಾಡಿದ್ದಾಯಿತು ಅಂತ ಅದರ ನಂತರ ಮನಸ್ಸಿಂದ ಜಪದಾನ ಧ್ಯಾನ ಮಾಡಬೇಕು ಮನಸ್ಸಿಂದ ನಾವು ಜಪದಾನ ಮಾಡುವುದರಿಂದ ಮನಸ್ಸಿಗೆ ಏಕಾಗ್ರತೆ ಪ್ರಯತ್ನ ಮಾಡುತ್ತಾ ಮಾಡುತ್ತಾ ಪ್ರಯತ್ನದಲ್ಲಿ ಫಲವನ್ನು ಕಂಡುಕೊಳ್ತೇವೆ ಪ್ರಯತ್ನ ಮಾಡ್ತಾನೆ ಇರಬೇಕು ಪ್ರಯತ್ನ ಮಾಡ್ತಾನೆ ಇರಬೇಕು ಆದರೆ ಅದರ ಫಲ ನಾವು ಕಂಡುಕೋಬೇಕು ಅಂದರೆ ಅದನ್ನು ನಾಮವನ್ನು ಸ್ಮರಣೆ ಮಾಡ್ತಾನೆ ಕೆಲಸ ಮಾಡ್ಕೊಳ್ಳೋದು ಅದು ಮಾಡೋದು ಏನತ್ರ ಮಾತಾಡಬೇಕಾದ್ರೂ ನಮ್ಮ ಮನಸ್ಸಲ್ಲಿ ದೇವರು ಇರಬೇಕು ಅಂತ ಇದು ಸುಲಭವಲ್ಲ ಅದು ಕಷ್ಟನೇ ಇದು ನಿಜವಾಗ್ಲೂ ಕಷ್ಟನೇ ಮಾಡೋದು ಕಷ್ಟನೇ ಯಾರಾದರೂ ಮಾತು ಸಿಕ್ಕಿಬಿಟ್ಟರೆ ನಾವು ಮಾತಾಡ್ತಕ್ಕಿ ದೇವ್ರನ್ನ ಮಾತು ಬಿಡ್ತೀವಿ ಎಷ್ಟು ವರ್ಷಗಳಾದರೂ ಬಿಡದೆ ಪ್ರಯತ್ನ ಮಾಡುತ್ತಲೇ ಇರಬೇಕು ಮಾಡ್ತಾನೇ ಇರಬೇಕು ಆಮೇಲೆ ನಂತರ ಸುಲಭ ಸಾಧ್ಯವಾಗುತ್ತದೆ ಎಂದು ಹೇಳಬಹುದು ನಂತರ ಬರ್ತಾ ಬರ್ತಾ ಅದು ವರ್ಷಾಂಗಟ್ಟಲೆ ಕೆಲವರು ನಾಗರಿಕರು ನಮ್ಮ ನಮ್ಮಂತ ಬಿಲ್ಲ ಹಾಗಲ್ಲ ಹಾಗಲ್ಲ ಅದನ್ನು ನಾವು ಪ್ರಯತ್ನ ಮಾಡ್ತಾನೇ ಇರಬೇಕು ಈ ಮೂರು ಸೇವೆಯನ್ನು ಮಾಡ್ತಿದ್ದರೆ ಮಾನಸಿಕ ಜಪ ಸುಲಭವಾಗುತ್ತದೆ